ಹಸ್ತಿನಾಪುರದಲ್ಲಿ ದುರ್ಯೋಧನನು ಮಿತ್ರ ಅನುಜರ ಸೇರುತ್ತಾಗ, ಮಿತ್ರ ಅನುಜರ ಸೇರುತ್ತಾಗ ಹಸ್ತಿನಾಯಕ್ಕೆ ಬರುವ ಬಲ ಭೀಮನನು ಬಡಿದು, ಹಸ್ತಿನಾಯಕ್ಕೆ ಬರುವ ಬಲ ಭೀಮನನು ಬಡಿದು ಅವನ ನೆತ್ತರಿಳಿಸುವ ಬಗೆಗೆ ಬೇಗ ಯೋಚಿಸಿದ, ಬೇಗ ಯೋಚಿಸುದ ದುಷ್ಟ ದುರ್ಯೋಧನ.
ತಮ್ಮ ದುಶ್ಯಾಸನ, ಮಿತ್ರ ಕರ್ಣ, ತಮ್ಮ ದುರ್ಮುಖ. ಇವತ್ತು ಇವನಿದ್ದಾರೆ ನಮ್ಮ ಅತಿಥಿ.
ಹೌದು.
ಅವನು ಯಾವಾಗಲೂ ಬರುದಿಲ್ಲ, ಅವನ ಅಪ್ಪ ಬಿಡುದಿಲ್ಲ ಅವನನ್ನು ಬರ್ಲಿಕ್ಕೆ. ಅಂದ್ರೆ ಇವತ್ತು ಬಂದಿದ್ಯಲ್ಲ ನನ್ನ ಸಣ್ಣ ತಮ್ಮ ವಿಕರ್ಣ. ನೋಡಿದಿರ, ಹಸ್ತಿನಾವತಿ ಅರಗುವಾರರು ಒಬ್ಬರಲ್ಲ ಇಬ್ಬರಲ್ಲ, 100 ಮಂದಿ ಗಂಡು ಮಕ್ಕಳು ನಾವಿದ್ದೇವೆ.
100 ಮಂದಿ. ಹೌದು.
ಹೇಳಿಕೊಳ್ಳುವುದಕ್ಕೆ ಎಂತಹ ಹಿನ್ನೆಲೆ, ಎಂತಹ ವೈಭವ, ಏನಾದ್ರೂ ಕೊರತೆ ಇದೆ ನಮಗೆ?
ಮತ್ತೆ ಖಂಡಿತ ಇಲ್ಲವೇ ಇಲ್ಲ.
ಆದರೂ ಎಲ್ಲ ಇತ್ತು. ಈಗ ಈಗ ಇಲ್ಲ.
ಯಾಕಿಲ್ಲ?
ಇದಕ್ಕೆ ಕಾರಣ ಏನು?
ಏನು?
ಅವ ಇದ್ದ ನಮ್ಮ ಅಜ್ಜ, ಆ ಮುದುಕನಿಗೆ ಏನಾಗಿದೆ ಅಂತ ಅಲ್ಲ, ತಲೆ ಸರಿ ಉಂಟ ಇಲ್ಲದಿದ್ದರೆ ಎಲ್ಲಿಯೋ ಕಾಡಿನಲ್ಲಿದ್ದ ಆ ಪಾಂಡವರನ್ನು ನಮ್ಮ ಹಸ್ತಿನಾವತಿ ಅರಮನೆಗೆ ಕರೆತಂದು ಇರಿಸಿದ್ದಾರೆ.
ವಿಶ್ವಾಚಾರ್ಯರು ಏನ್ ಮಾಡಿದ್ರು? ಯಾಕೆ? ಹೌದು.
ಒಬ್ಬರಲ್ಲ ಐದು ಮಂದಿ ಇಲ್ಲಿಗೆ ಬಂದಿದ್ದಾರೆ.
ಐದು.
ಅಲ್ಲ, ಈಗ ಮೊದಲಾದ್ರೆ ಅಜ್ಜನಿಗೆ ನಮ್ಮನ್ನು ಕಂಡಾಗ ಎಂತಹ ವಾತ್ಸಲ್ಯ, ಎಂತಹ ಮಮತೆ.
ಎಷ್ಟು ಪ್ರೀತಿ, ಅದು ನಿನ್ನನ್ನು ಕಂಡಾಗ ಹೇಳುವುದಕ್ಕೆ ಅಸಾಧ್ಯ.
ಹೇಗೆ?
ಒಂದೇ ಮಗ ಕೌರವ, ಬಾ ಮಗ, ಕುಡಿಕೆಯನ್ನು ಹಾಲು ಬೇಕ ಮಗ
ಆ ವಾ ನಿನ್ನ ಭಾವನೆ ಎಲ್ಲ ಬೇಡ ಅದು ಅಜ್ಜ ಹೇಳುವಾಗ ಹೇಳ್ತಾ ಇದ್ದ ಅಜ್ಜ ಈಗ ಏನ್ ಮಾಡ್ತಾರೆ?
ಅಂತ. ಹಾಗೆ ಹಾಗೆ ಹಾಗೆ.
ನಾವು ಈ ಕಡೆಯಿಂದ ಬಂದ್ರೆ ಆ ಕಡೆಗೆ ನೋಡು, ಆ ಕಡೆ ಬಂದ್ರೆ ಈ ಕಡೆಗೆ ನೋಡು.
ಹೌದು. ಮುಖ ತಿರುಗಿಸ್ತಾರೆ.
ಹೌದಾ? ಅವರು ಏನು ಮಾಡ್ಯ? ಒಂದು ಕಾಲದಲ್ಲಿ ಎಂತದಂದ್ರೆ ಅವರು ಬರುವ ಮೊದಲು ಹೇಗೆ ನಮ್ಮ ವೈಭವ
ನಾವು ಹೊರಟೆವು ಅಂತ. ಹೌದು, ನೀನು ಹೊರಟೆ ಅಂತಾದ್ರೆ ನಿಮ್ಮ ಹಿಂದೆ ನಾವು ಇದ್ರೆ ನಮ್ಮ ಊರಿನ ಪ್ರಜೆಗಳು ಆ ಕೌರವೇಶ್ವರಿಗೆ, ಕೌರವೇಶ್ವರಿಗೆ, ಕೌರವೇಶ್ವರಿಗೆ ಜಯವಾಗಲಿ.
ಇದ್ರ ಹೇಗೆ ಎರಡು ಬದಿಯಲ್ಲಿ ನಿಂತು ನಮಸ್ಕಾರ
ನಮಸ್ಕಾರ.
ನಿನಗಲ್ಲ, ನನಗೆ ಕೊಡ್ತಾ ಇದ್ರು.
ಮತ್ತೆ ಹೌದು ಹೌದು.
ಹೌದಾ? ಅಂತದ್ರಲ್ಲಿ ಈಗ ನಮ್ಮ ಎದುರಿನಿಂದಲ್ಲ ಹಿಂದಿನಿಂದ ಹೇಗೆ ಹೇಳ್ತಾರೆ? ನೀನು ಹೊಡಿತಾರೆ. ಯಾರು ಹೇಳಿದ್ದಾರೆ? ಯಾರು ದೂರ್ತ? ಯಾರು ದೂರ್ತ ಯಾರು?
ಅವರು ಹಾಗಂತ.
ಹಿಂದೆ ಹೇಳುವವರು ಹೇಳಿ, ಹಿಂದೆ ಯಾರು ಬೇಕಾದ್ರೂ ಏನು ಹೇಳಿ, ನಮ್ಮ ಎದುರಿನಲ್ಲಿ ಯಾರು ಹೇಳ್ತಾರೆ ಅನ್ನೋದು ಮುಖ್ಯ. ಆದ್ರೆ.